ಹೌದು ಸರ್.
ಬೇರೆ ಮಾತು.
7A.
ಆ ಅವಕಾಶ ನನಗೆ ಸಿಕ್ಕಿತ್ತು.
ಹೌದು.
ನನಗಿಂತಲೂ ಬೇರೆಯವರಿಗೂ ಸಿಕ್ಕಿತ್ತು. ಅದು ಯಾರೂ ಮಾಡೋಕ್ಕಾಗಲಿಲ್ಲ. ನನಗೆ ಅವಕಾಶ ಸಿಕ್ಕಿದಾಗ ಅದನ್ನು ಕೈ ಎತ್ಕೊಂಡೆ. ದೇವರಾಜ ಅರಸರು ಇದ್ದರು.
ಹೌದು ಹೌದು.
ಅವರು ನಾನು ಹೇಳೋದನ್ನು ಶಾಸನಸಭೆಗೆ
ಅಲ್ಲ ಈಗ
ಯಾರು ಹೋಗಿ ಅದು ಬಾಯಿ ಬಿಡಬೇಕು.
ಹೌದು, ಶಾಸಕರ ಕರ್ತವ್ಯ ಅದು.
ಆ ಕೆಲಸ ಹೋದಂಥ ಶಾಸಕರು ಮಾಡಬೇಕು ಈ ಕೆಲಸ. ಶಾಸನಸಭೆಯಲ್ಲೂ ಶಾಸಕರು ಮಾತಾಡಿರ್ಬೇಕಾದ್ರೆ ಏನು ಮಾತಾಡಿದ್ರು ಅನ್ನೋದು ಯಾವ ಪತ್ರಿಕೆಗೆ ಏನು ಬಂದಿಲ್ಲ. ಅದು ಅಲ್ಲಿ ಮಾಡಿ ಅಲ್ಲಿ ಆವಾಗ ಚೀಫ್ ಮಿನಿಸ್ಟರ್ ಆದವರು ಅದನ್ನು ಒಪ್ಕೊಂಡು ಅದನ್ನು ಮತ್ತೊಂದು ಕಮಿಟಿ ಮಾಡೋದು, ಮತ್ತೊಂದು ಇದನ್ನು ಮಾಡೋದು ಮಾಡಬೇಕಾಗಿತ್ತು.
ಅದೇ ಎಲ್ಲೆಲ್ಲಿ
ಅವರು ಮನುಷ್ಯರೇ, ನೀವು ಮನುಷ್ಯರೇ, ನಾನು ಮನುಷ್ಯರೇ. ಶಾಸನಸಭೆಯಲ್ಲಿ ಹೋದಾಗ ಇದು ಮುಖ್ಯವಾದಂಥ ವಿಷಯ ಅಂತ ಹೇಳಿದರೆ ಅಲ್ಲಿ ಚರ್ಚೆ ಮಾಡಬೇಕು, ಮುಖ್ಯಮಂತ್ರಿಗಳನ್ನು ಹೋಲಿಸ್ಕೊಳ್ಬೇಕು. ಆವಾಗ ಅವರು ಇಲ್ಲ ಅಲ್ಲೇ ತಿದ್ದುಪಡಿ ಮಸೂದೆ ಮಾಡೋದಿಲ್ಲ, ಸಮಿತಿಗಳನ್ನು ಮಾಡಿ ಆ ಸಮಿತಿಯವರು ಒಂದು ತಿದ್ದುಪಡಿ ಶಾಸನವನ್ನು ತಯಾರು ಮಾಡಬೇಕು.
ಹೌದು.
ಅದು ಶಾಸನಸಭೆಗೆ ಬಂದು ಒಪ್ಪಿಗೆ ಆಗಬೇಕು. ಬಟ್ ಈ ಧ್ವನಿ ಎತ್ತದೇ ಇಲ್ವಲ್ಲ. ನಾನು ಶಾಸನಸಭೆ ಬಿಟ್ಟು ಎಷ್ಟು ದಿನ ಆಯ್ತು, ಬೇರೆ ಬಿಟ್ಟು ಎಷ್ಟು ದಿನ ಆಯ್ತು.